ಹಾಯ್, ಹಲೋ, ನಮಸ್ಕಾರ. ನಾವು ಮಾತಾಡೋದು ಕನ್ನಡ, ನಾವಿರೋದು ಕರ್ನಾಟಕ ಮೇಲೆ. ಕನ್ನಡ ಜನತೆಗೆ ನಮಸ್ಕಾರ ಅಂತ ಹೇಳ್ತಾ ಇವತ್ತ ಮ್ಯಾಚ್ ಆಡಿದ್ದು RR versus GT ಗುರು. ಮ್ಯಾಚ್ ನೀವು ನೋಡ್ಬೇಕಾಯ್ತು. ಎಂತ ಮ್ಯಾಚ್ ಅಂದ್ರೆ ನೀರ್ ಕುಡ್ದಿದ್ ಮಾತ್ರ ಅಳ್ಳಾಡಿಲ್ಲ ಗುರು. ಎಲ್ಲರೂ ಕೇಳಿರಿ ಹೇಳ್ತಾರಲ್ಲ, ಹೊಡೆದ್ರು ಗುರು, ಹೊಡೆದ್ರು ಹೊಡೆದ್ರು, ನಾ ಈಗ ಹೊಡೆದಂಗ್ ಹೊಡೆದ್ರು ಅಂತಾರಲ್ಲ. ನನ್ನ ಕೇಳಿರಿ ಹೆಂಗ್ ಹೇಳ್ತೀನಿ ಗೊತ್ತಾ? ಹೊಡೆದ್ರು ಗುರು, ಹೊಡೆದ್ರು, ಹುಚ್ಚು ನಾಯಿ ಹೊಡೆದಂಗ್ ಹೊಡೆದ್ರು ಗುರು. ಎಂತ ಮ್ಯಾಚ್ ಗುರು, ನಿಜವಾಗ್ಲು ಗುರು, ಸೈಕು ಗುರು, ಸೈಕ್ ಅಂದ್ರೆ ಸೈಕ್ ಗುರು. ತಲೆ ತಿರುಗಿ ಬೀಳೋ ಮ್ಯಾಚ್ ಗುರು. ಇಂಡಿಯಾದ ಹೈಯೆಸ್ಟ್ ಬಿಗ್ಗೆಸ್ಟ್ ಚೇಸ್ ಗುರು. IPL ಹಿಸ್ಟ್ರಿಯಲ್ಲಿ ಹೈಯೆಸ್ಟ್ ಚೇಸ್ ಗುರು ಮಾಡಿರೋದು. 15 ಓವರ್ಗೆ 210 ರನ್ನ ಚೇಸ್ ಮಾಡಿ ಬಿಸಾಕಿರೋದು ಗುರು. ಯಾರ್ಯಾರು? ನಮ್ಮ RR ಅವ್ರ ಗುರು. ನಮ್ಮ RCB ಅಭಿಮಾನಿಗಳಂತೂ ಕೇಳ್ಕೊಂತಿದ್ದು ಇದೇ, GT ಸೋಲ್ಬೇಕು, GT ಸೋಲ್ಬೇಕು ಅಂತ. ಯಾಕೆ ಹೇಳಿ? ನಮ್ಮ RCB point of the table ಅದ್ರದ್ದು, ಯಾವುದೇ ಕಾರಣಕ್ಕೂ ಅಳ್ಳಾಡ್ಬಾರ್ದು ಅಂತ. ನಮ್ಮ RCB ಅಭಿಮಾನಿಗಳು ಆಶೀರ್ವಾದ ಇತ್ತು ಅಂದ್ರೆ ಎಂತ ಮ್ಯಾಚ್ ಗುರು ಇದು. ಇವತ್ತಂತೂ ಸೈಕು ಗುರು. ಅದಕ್ಕೆ ಗುರು ಹೇಳೋದು, IPL ಏನ್ ಬೇಕಾದ್ರೂ ಆಗ್ಬೋದು. ಟಾಪ್ ಅಲ್ಲಿರೋ ಕೆಳಗ್ ಬರ್ಬೋದು, ಟಾಪ್ ಬಾಟಮ್ ಅಲ್ಲಿರೋ ಟಾಪ್ ಹೋಗ್ಬೋದು ಅಂತ ಗುರು. ಎಂತ ಮ್ಯಾಚ್ ಗುರು ಇವತ್ತ, ಸೈಕ್ ಆಗಿತ್ತು ಗುರು ಮ್ಯಾಚ್. GT ಅವ್ರೇನ್ ಕಮ್ಮಿ ಇಲ್ಲ ಗುರು. ಅವರು ಮಾತ್ರ ಸಖತ್ತಾಗಿ ಆಡಿರು ಗುರು. ಅವರು ಸಖತ್ತಾಗಿ ಆಡಿ 80 ರನ್ ಶುಭ್ಮನ್ ಗಿಲ್ ಹೊಡಿತಾರೆ. ಜಾಸ್ ಬಟ್ಲರ್ ಅವರು 50 ರನ್ ಹೊಡಿತಾರೆ. ಸಾಯಿ ಸುದರ್ಶನ್ ಅವರು ಚೆನ್ನಾಗಿ ಆಡ್ತಾರೆ. ಎಲ್ಲ ಕೊನೆಗ್ ಮಾಡಿ 209 ರನ್ನ ಚೇಸ್ ನ ಕೊಡ್ತಾರೆ. ಬಂದ್ರು ನೋಡಿ ನಮ್ಮ RR ನವರು, ಬೆಂಕಿ ಬೆಂಕಿ ಬಿರುಗಾಳಿ ತರ ಬಂದ್ಬಿಟ್ಟು ಒಂದೇ ಸರಿ ಬೀಸಿದ್ದು ಗುರು. ಹೇಳ್ತಾರಲ್ಲ, ಸುನಾಮಿ ಸುಂಟ್ರು ಗಾಳಿ ಯಾವಾಗ ಒಂದ್ಸರಿ ಬರೋದು ಅಂತ. ಬಂದ ಮೇಲೆ ಭಯ ಇರುತ್ತೆ, ಬಂದ್ ಹೋದ್ಮೇಲೂ ಭಯ ಇರುತ್ತೆ ಅಂತ. ಹಂಗೆ ಗುರು, IPL ಹಿಸ್ಟ್ರಿಲಿ ಬಿಗ್ಗೆಸ್ಟ್ ಚೇಸ್ ಗುರು. ಯಾವರು ಯಾವತ್ತೂ ಮರಿಬಾರ್ದು ಆ ತರ ಚೇಸ್ ಮಾಡಿರೋದವ್ರು GT ಅವ್ರಿಗೆ ಮಾತ್ರ. ಏ ಗುರು, ಮೊದ್ಲು ನಮ್ vaibhav suryavanshi ಬಗ್ಗೆ ಹೇಳು ಗುರು ಅಂತ ನೀವ್ ಹೇಳ್ತಿರೋದು. ಬಂದ ಗುರು, ಬಂದ ಗುರು, ಎಲ್ಲಿದ್ದ ಗುರು ಪುಣ್ಯಾತ್ಮ, ಯಪ್ಪಾನೆ ಕಟ್ಟೆ vaibhav suryavanshi ಗುರು ಅಂದ್ರೆ ಸುವರ್ಣ ಅಕ್ಷರದಲ್ಲಿ ಬರ್ದು ಕೆತ್ತೆ ಮಾಡಿಡ್ಬೇಕು ಗುರು. ಹೈಯೆಸ್ಟ್ ಚೇಸ್ ಮಾಡಿರೋದು ಗುರು. ಹಂಗೆ ಹೇಳಿ ಹಿಸ್ಟ್ರಿ ನಾವ್ ಬರ್ದಿರೋದು ಗುರು. ದಾಖಲೆ ಬರೆಯಕಲ್ಲ ಬರ್ದಿರೋದು ಗುರು. ಬಂದು ಅಳ್ಸಕ್ ಯಾರು ಮಾಡ್ಬಾರ್ದು ಅಂತ ದಾಖಲೆ ಬರ್ದೋಕೆ ಬಂದಿರೋದು ಗುರು ನಮ್ಮ vaibhav suryavanshi ಅವರು ಗುರು. ಎಷ್ಟು 35 ಬಾಲಲ್ಲಿ 100 ನ ಹೊಡೆಯೋದು ಗುರು. ನಮ್ಮ IPL ಹಿಸ್ಟ್ರಿಯಲ್ಲೇ ಯೂನಿವರ್ಸಲ್ ಬಾಸದಂತ ಕ್ರಿಸ್ ಗೇಲ್ ಅವರು 30 ಬಾಲ್ಗೆ 100 ನ ಹೊಡೆದಿದ್ರು ಗುರು. 100 ನ ಹೊಡಿತಾರೆ. ಅದ್ ಬಿಟ್ರೆ ಇನ್ ಯಾರು ಹೊಡೆದಿಲ್ಲ. ಇನ್ನು IPL ಹಿಸ್ಟ್ರಿಯಲ್ಲಿ 37 ಬಾಲ್ಗೆ ಯಾರು ಹೊಡೆದಿದ್ರೆ ಯೂಸುಫ್ ಪಠಾಣ್ ಅವರು 37 ಬಾಲ್ಗೆ 100 ನ ಹೊಡೆದಿರ್ತಾರೆ. ಆಮೇಲೆ ಬಂದ್ರೆ ಥರ್ಡ್ ಪ್ಲೇಸ್ ಅಲ್ಲಿ ಬರೋದೆ ನಮ್ಮ ಡೇವಿಡ್ ಮಿಲ್ಲರ್ ಅವರು. ಅವರು 38 ಬಾಲಿಗೆ 100 ನ ಹೊಡೆದಿರ್ತಾರೆ. ಎಲ್ಲಾರ್ನು ಬಿಗ್ ನ ಚೇಸ್ ಮಾಡ್ಬಿಟ್ಟು 35 ಬಾಲ್ಗೆ 100 ನ ಹೊಡೆದಿರೋದು ಗುರು vaibhav suryavanshi ಅವರು ಗುರು. ಎಂತ ಮ್ಯಾಚ್ ಗುರು, ಏನ್ ಹೊಡೆದಿದ್ದು, ತಗೋ ತಗೋ ತಗೋ. 1, 2, 3, 4, 5, 6, 7, 8, 9, 10, 11 ಸಿಕ್ಸ್ ಹೊಡೆದಿರೋದು ಗುರು. ಸುಮಾರು 11 ಸಿಕ್ಸ್, 11 ಸಿಕ್ಸ್ ಮತ್ತೆ 7 ಫೋರ್ ನ ಹೊಡೆದಿರೋದು ಗುರು. ಯಪ್ಪಾನೆ ಕೆಟ್ಟೆ, ಒಂದು ಎರಡಲ್ಲ ಸಿಕ್ಸ್ ಅಲ್ಲ ಗುರು, 11 ಸಿಕ್ಸ್ ಅಂದ್ರೆ ಎಷ್ಟಲ್ಲ, 11 6 66, 7 4 28 ರನ್ನು ಬರೇ ಸಿಕ್ಸ್ ಫೋರ್ ಇಂದಾನೆ ಬಂದವು ಗುರು. ಯಪ್ಪಾನೆ ಕೆಟ್ಟೆ, ಬೆಂಕಿ ಬಿರುಗಾಳಿ ಮ್ಯಾಚ್ ಗುರು. ಯಾರು 14 ವರ್ಷದ ಹುಡುಗ ಹೊಡೆದಿರೋದು vaibhav suryavanshi ಗುರು. ಈ ವೈಭವದ ಆಟಕ್ಕೆ ಮಾತ್ರ ಎಲ್ಲಾರು ಮನ ಸೋತು ಬಿದ್ದೋಗ್ಬಿಟ್ಟಾರೆ ಗುರು. ಇವತ್ತಂತೂ Rajasthan Royals ಮಾತ್ರ ಪಿಂಕ್ ಮಾತ್ರ ಎಲ್ಲಾ ಕಡೆ ಅಪ್ಪಳಿಸ್ಬಿಟ್ಟೈತೆ ಗುರು. ಪಿಂಕ್ ಪಿಂಕ್ ಸೆಲೆಬ್ರೇಷನ್ ಮಾತ್ರ ಫುಲ್ ಗೆಚ್ಚಿ ಗಿಲಿಗಿಲಿ ಸೈಕೋ ಗುರು, ಸೈಕ ಇರೋದು ಗುರು. ಹೆಂಗಂದ್ರೆ ಅದ್ಭುತ, ಅಮೋಘ, ಆಕರ್ಷಕ ಸೂಪರ್ ಮ್ಯಾಚ್ ಗುರು ಇವತ್ತಂತೂ ಇರೋದು. ಸಖತ್ತಾಗಿ ಆಡಿರು ಮಾತ್ರ. ನೀವೇನಾರು ನೋಡಿರೆ ಕಣ್ಣು ತುಂಬಿ ಬಿಟ್ಟೋಗ್ಬಿಡುತ್ತೆ ಗುರು, ಆ ತರ ಮ್ಯಾಚ್ ಇವತ್ತು ಆಡಿರೋದು. RR sir GT ಅವರು, GT ನ ಸದೆ ಬಡ್ದಿರೋದು RR ಅವರು. ಯಾವತ್ತು GT ಅವ್ರು ನೆನೆಸ್ಕೊಳ್ಳೇಬೇಕು. ಹುಚ್ಚು ನಾಯಿ ಹೊಡೆದಂಗ್ ಟಕ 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 ಅಂತ ಹೊಡೆದು ಬಿಸಾಕಿರೋದು ಗುರು ನಮ್ಮ RR ಅವರು. ಎಂತ ಮ್ಯಾಚ್ ಗುರು, ಯಪ್ಪಾನೆ ಕೆಟ್ಟೆ. ಯಶಸ್ವಿ ಜೈಸ್ವಾಲ್ ಮತ್ತೆ vaibhav suryavanshi ನಿಂತ್ಕೊಂಡು ಗುರು 162 ರನ್ ತಕ ಯಾವುದೇ ವಿಕೆಟ್ ಇಲ್ದಲೆ 7 ಅವರ್ಗೆ 100 ನ ಕಂಪ್ಲೀಟ್ ಮಾಡಿ 160 ರನ್ ತಕ ಚೇಸ್ ಮಾಡಿ ಬಿಸಾಕಿರೋದು ಗುರು. 210 ರನ್ ಯಾವ ಲೆಕ್ಕ ಇಲ್ಲ ಅಂತ ಹೊಡೆದಿರೋದು ಗುರು. ನಾಯಿ ಹೊಡೆದಂಗ್ ಹೊಡೆದು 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 ಬೌಲರ್ಸ್ ಗಳಿಗೆ ಮಾತ್ರ ಹೊಡಿತಾರೆ ಗುರು. vaibhav suryavanshi ಯಾರ್ ಬೌಲರ್ಗೆ ಅಂದ್ರೆ ಗುರು ಅವರು ಕರೀಂ ಜನ್ನತ್ಗೆ ಹೊಡಿತಾರೆ. 6 ಬಾಲಿಗೆ ಹೊಡೆದ ಬಿಸಾಕ್ತಾರೆ ಗುರು. ಮೊದಲನೇ ಬಾಲ್ 6, ಎರಡನೇ ಬಾಲ್ 6, ಮೂರನೇ ಬಾಲ್ 4, ನಾಲ್ಕನೇ ಬಾಲ್ 4, ಐದನೇ ಬಾಲ್ 4, ಹಿಂದ್ಗಡೆ ನೋಡ್ತೀಯ ಆರನೇ ಬಾಲ್ 4. ಕರೀಂ ಜನ್ನತ್ ಮಾತ್ರ ಸುಸ್ತಾಗಿ ಬಿದ್ದೋಗ್ಬಿಡ್ತಾರೆ ಗುರು. ಇನ್ನೊಂದು ರಶೀದ್ ಖಾನಿಗೆ ಹೊಡಿತಾರೆ ಒಂದ್ 4 ಸ್ಟ್ರೈಟು. ರಶೀದ್ ಖಾನ್ ಕೈ ಇಡ್ತೀನಿ ಅಂತ ಹೋಯ್ತಾರೆ, ಕೈನ ಹಿಂದ್ ತಕ್ಕೊಂಡ್ಬಿಡ್ತಾರೆ. ಆ ತರ ಕೈ ಏನಾರ ಇಟ್ಬಿಟ್ಟಿದ್ರೆ ರಶೀದ್ ಖಾನ್ ಕೈ ಮುರಿದೋಗ್ಬಿಡೋದೇನೋ ಗುರು. ಹಂಗ್ ಹೊಡೆದು ಸ್ಟ್ರೈಟ್ ಬಿಗ್ಗಾಗೆ ಸ್ಟ್ರೈಟ್ ಆಗಿ ಹೊಡಿತಾರೆ. ರಶೀದ್ ಖಾನ್ ಮಾತ್ರ ಎದ್ರು ಅಳ್ಳಾಡಿ ದಂಗ್ ಬಿದ್ದೋಗ್ಬಿಡ್ತಾರೆ ಗುರು. ಹಂಗೆ ಹೊಡೆದ್ ಗುರು vaibhav suryavanshi ಗುರು. ನೋಡ್ಕೊಂಡ್ರೆ vaibhav suryavanshi ಗುರು ಇತಿಹಾಸದಲ್ಲೇ ರೋಚಕ, ಇತಿಹಾಸದಲ್ಲೇ ಆ ದಾಖಲೆನ ಬರ್ದು ಬಿಸಾಕ್ಬಿಟ್ಟಾರ ಗುರು. ಯೂತ್ ಅಲ್ಲಿ ಗುರು, ಯೂತ್ ಯಂಗೆಸ್ಟ್ ಯೂತ್ ಅಲ್ಲಿ 14 ವರ್ಷದ ಹುಡುಗ 35 ಬಾಲ್ಗೆ 100 ನ ಚೇಸ್ ಮಾಡಿರೋಂದೇ IPL history, T20 history highest ಗುರು. ಯೂತ್ ಅಲ್ಲೇ ಯೂತ್ ಗುರು, ಯಾರು ಚೇಸ್ ಮಾಡಕ್ಕಾಗಿಲ್ಲ. 43 45 ವರ್ಷ ತನಕ IPL ಆಡ್ತಾರೆ, ಆದ್ರೆ ಯಾರು ಕೂಡ 35 ಬಾಲಿಗೆ 100 ನ ಹೊಡಿಯಕ್ಕಾಗಿಲ್ಲ. ಅದ್ರಲ್ಲಿ ಯೂತ್ ಹೊಡೆದಿರೋದು vaibhav suryavanshi ಗುರು. ವೈಭವದ ಆಟ ಇವತ್ತಂತೂ ಗುರು. ನೀವು ಮ್ಯಾಚ್ ನೋಡ್ಲಿಲ್ಲ ಅಂದ್ರೆ ಇನ್ನೊಂದ್ಸರಿ ಹೈಲೈಟ್ಸ್ ಹಾಕೊಂಡ್ ನೋಡಿ ಗುರು ಮ್ಯಾಚ್. ಜಿಯೋ ಹಾಟ್ಸ್ಟಾರ್ ಅಲ್ಲಿ ಮ್ಯಾಚ್ ಮಾತ್ರ ಸೈಕಾಗಿರುತ್ತೆ ಗುರು. ಹೆಂಗೈತೆ ಮ್ಯಾಚ್, ನೀವು ನೋಡ್ತಾ ಇರ್ಬೇಕು ಮ್ಯಾಚ್ ಮಾತ್ರ.
ಸೂಪರ್ ಗುರು, ಸೂಪರ್ ಬಂಪರ್ ಡೂಪರ್ ಅಂತಾರ ಆ ತರ ಗುರು. ಸಖತ್ತಾಗಿ ಆಡಿರೋದು ಗುರು. ಹ್ಯಾಟ್ಸ್ ಆಫ್ Vaibhav Suryavanshi ಗುರು. ಎಲ್ಲಿಂದ ಗುರು ವೈಭವ್ ಸೂರ್ಯವಂಶಿ? ಬಿಹಾರಿಂದ ಬರ್ತಾರೆ ಗುರು. ಯಪ್ಪಾನೆ ಕಟ್ಟೆ ಬಂದು ಯಪ್ಪಾನೆ ಕಟ್ಟೆ ನಾಯಿ ಹೊಡೆದಂಗ್ ಹೊಡೆದ್ಬಿಡ್ತಾರೆ ಗುರು. ಇಡೀ ಸ್ಟೇಡಿಯಂ ಎಲ್ಲ ನಿಂತು ಎದ್ದು ಗೌರವಿಸುತ್ತೆ ಗುರು ವೈಭವ್ ಸೂರ್ಯವಂಶಿಗೆ. ನಮ್ಮ ರಾಹುಲ್ ದ್ರಾವಿಡ್ ಅವರಿಗೆ ಮಂಡಿ ನೋವಾಗಿರುತ್ತೆ, ಮಂಡಿ ಏಟಾಗಿರುತ್ತೆ, ಎದಳಕ್ ಆಯ್ತಿರ್ಲಿಲ್ಲ. ಅವ್ರು ಎದ್ದು ತಂದು ಎದ್ದು ಅವ್ರಿಗೋಸ್ಕರ ಎಲ್ಲ ಇಡೀ ಟೀಮ್ ಎಲ್ಲ ಎದ್ದು ಅವ್ರಿಗೆ ಚಪ್ಪಾಳೆ ಹೊಡಿತಾ ಇರತ್ತೆ ಗುರು ವೈಭವ್ ಸೂರ್ಯವಂಶಿಗೆ ಗುರು. ಸೂಪರ್ ಆಗಿ ಆಡಿರೋದು ಗುರು, ದಾಖಲೆನ ಬರ್ದು ಹೋಗಿರೋದು ಗುರು. ಮುಂದೆ ಪಕ್ಕ ಇಂಡಿಯನ್ ಕ್ರಿಕೆಟ್ಗೆ ಯಾರಪ್ಪ ಅಂದ್ರೆ ವೈಭವ್ ಸೂರ್ಯವಂಶಿ ಪಕ್ಕ ಫಿಕ್ಸ್ ಗುರು. ಎಂತ ಮ್ಯಾಚ್ ಗುರು, ಹೆಂಗ್ ಆಡಿರೋದು ವೈಭವ್ ಸೂರ್ಯವಂಶಿ ಗುರು. ಯಶಸ್ವಿ ಜೈಸ್ವಾಲ್ ಏನ್ ಕಮ್ಮಿ ಅಲ್ಲ ಗುರು. ಅವರು 80 ರನ್ನ ಕೊಟ್ಟು ಚೇಸ್ ಮಾಡ್ರೆ ಗೊತ್ತು, 80 ರನ್ ಹೊಡೆದು ಮ್ಯಾಚ್ ನ ಗೆಲ್ಸ್ಕೊಂಡ್ ಕೊಟ್ಟವ್ರೆ. ಹಂಗೆ ರಿಯಾಕ್ ಪರಾಗ್ ಬರ್ತಾರೆ, ಅವರು ಮ್ಯಾಚ್ ನ ಗೆಲ್ಸ್ಕೊಂಡ್ ಕೊಟ್ಟು RR ನ ವಿನ್ ಮಾಡ್ಬಿಡ್ತಾರೆ ಗುರು. ಇವೆಲ್ಲ ಹೇಳಕ್ಕಿಂತ ಮುಂಚೆ ವೈಭವ್ ಸೂರ್ಯವಂಶಿ ಬಗ್ಗೆ ಹೇಳ್ಬೇಕು ಹೇಳ್ಬೇಕು ಅಂದ್ರೆ ಮಾತೇ ನಿಲ್ತಾ ಇಲ್ಲ ಗುರು. ಆ ತರ ಮಾತುಗಳು ಬರ್ತಾ ಇರೋದು ವೈಭವ್ ಸೂರ್ಯವಂಶಿಗಳು. ವೈಭವ್ ಸೂರ್ಯವಂಶಿ ಮೇಲೆ 14 ವರ್ಷದ ಹುಡುಗ ಗುರು, ಇನ್ನ ಯಾವಾಗ 40 ವರ್ಷ ತನಕ ಆಡ್ಬೋದು, ಎಂತೆಂತ ದಾಖಲೆಗಳನ್ನ ಬರಿಬೋದು ಅಂತ ನೀವೇ ಯೋಚನೆ ಮಾಡಿ. 14 ವರ್ಷಕ್ಕೆ ಈ ಲೆವೆಲ್ ಆಡೋನೆ ಅಂದ್ರೆ ಅಪ್ಪನೇ ಕೆಟ್ಟೆ. Hats off of the Vaibhav Suryavanshi ಗುರು. ದಾಖಲೆ ಮಾತ್ರ ಮುರಿಯಕ್ಕಾಗಲ್ಲ, ದಾಖಲೆ ಬಂದಿರೋದಲ್ಲ, ದಾಖಲೆ ಬರ್ದೋಗಕ್ಕೆ ಯಾರು ಅಳ್ಸಕ್ಕಾಗಲ್ಲ ಅಂತ. ಎಂತ ಮ್ಯಾಚ್ ಗುರು. ನೋಡಿಲ್ಲ ಅಂದ್ರೆ ಇನ್ನೊಂದ್ಸರಿ ಹೈಲೈಟ್ಸ್ ನೋಡಿ, ನಂಗೆ ನಮ್ ವಿಡಿಯೋ ನೋಡಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ. Hats off the Vaibhav Suryavanshi, Vaibhav Suryavanshi hats off. ನಿಮ್ಗೋಸ್ಕರ ನಾವೆಲ್ಲರೂ ನಿಮ್ಮ ಫ್ಯಾನ್ ಆಫ್ you, ನಿಮ್ಮ ಅಭಿಮಾನಿ ಆಗ್ಬಿಡ್ತೀನಿ ಇವತ್ತಿಂದ. ವೈಭವ್ ಸೂರ್ಯವಂಶಿ ಅಭಿಮಾನಿ ಗುರು. ಸೂಪರ್ ಗುರು, ಮ್ಯಾಚ್ ಮಾತ್ರ ಚಿಂದೆ. ನೆಕ್ಸ್ಟ್ ವಿಡಿಯೋಲಿ ಬರ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬೈ.